ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಭಟ್ಟಾದ ನಾನು ಮಾಡುವ ವಂದನೆಗಳು. ಈ ಮಾರ್ಚ್ ತಿಂಗಳಲ್ಲಿ ಬರತಕ್ಕಂತಹ ಆ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ನಿಮಗೆ ಹೇಳುತ್ತಾ, ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ರಾಶಿ ಭವಿಷ್ಯವನ್ನು ನೋಡುವುದಾದರೆ ಮಿಥುನ ರಾಶಿಯವರಿಗೆ ಬಹಳ ಉತ್ತಮವಾಗಿರ್ತಕ್ಕಂತಹ ಫಲ ಕೊಡತಕ್ಕಂತಹ ಮಾಸ ಇದು ಆಗಿದೆ. ಎಂಬತ್ತು ಪರ್ಸೆಂಟೇಜ್ ಬಹಳ ಉತ್ತಮ ಫಲಗಳು, ಸ್ವಲ್ಪ ಮಟ್ಟಿಗೆ ಇಪ್ಪತ್ತು ಪರ್ಸೆಂಟೇಜ್ ತನಕ ನಿಮಗೆ ತೊಂದರೆಗಳು ಇದೆ. ಉತ್ತಮ ಫಲಗಳನ್ನು ನೋಡುವುದಾದರೆ ಎರಡು ಭಾಗಗಳನ್ನಾಗಿ ಒಂದನೇ ತಾರೀಕಿನಿಂದ ಹದಿನಾರು ತಾರೀಕಿನವರೆಗೆ, ಹದಿನಾರರಿಂದ ಮೂವತ್ತನೇ ತಾರೀಕಿನವರೆಗೆ ಎರಡು ರೀತಿಯಾಗಿರ್ತಕ್ಕಂತಹ ಗ್ರಹಗತಿಗಳನ್ನು ನೋಡಿ ನಿಮಗೆ ಉತ್ತಮ ಫಲಗಳನ್ನು ಹೇಳುವುದಾದರೆ ವೃತ್ತಿ ಜೀವನದಲ್ಲಿ ಬಹಳವಾಗಿರ್ತಕ್ಕಂತಹ ಎತ್ತರ ಸ್ಥಾನಕ್ಕೆ ಹೋಗ್ತೀರಾ. ನಿಮಗೆ ಯಾರಾದರೂ ಅಧಿಕಾರಿ ವರ್ಗದವರಿದ್ದರೆ ಅವರಿಂದ ಉತ್ತಮವಾಗಿರ್ತಕ್ಕಂತಹ ಶಭಾಷ್ಗಿರಿಯನ್ನು ಪಡ್ಕೊಳ್ತೀರಾ. ಹತ್ತನೆಯ ಮನೆಯಲ್ಲಿರ್ತಕ್ಕಂತಹ ರಾಹುವಿನ ಪ್ರಭಾವದಿಂದ ಯಂತ್ರದ ಮಧ್ಯದಲ್ಲಿ ಕೆಲಸ ಮಾಡತಕ್ಕಂಥವರು, ಯಂತ್ರದ ಮೂಲಕ ಕೆಲಸ ಮಾಡತಕ್ಕಂಥವರು, ಯಂತ್ರದಿಂದ ಬರತಕ್ಕಂತಹ ತೊಂದರೆಯ ಬಗ್ಗೆ ಸ್ವಲ್ಪ ವಿವೇಚನೆ ಮತ್ತು ಜಾಗ್ರತೆ ಇರಲಿ. ವ್ಯಾಪಾರ ಉದ್ಯಮಿಗಳಿಗೆ ಗ್ರಹ ಗ್ರಹಗತಿಗಳ ಅನುಕೂಲದಿಂದ ಉತ್ತಮವಾಗಿರ್ತಕ್ಕಂತಹ ಫಲ ಫಲಿತಾಂಶ ನಿಮ್ಮದಾಗಿರುತ್ತದೆ. ಏಳನೆಯ ಅಧಿಪತಿಯಾಗಿರ್ತಕ್ಕಂತಹ ಗುರುವು ಹಂದನ್ ಹನ್ನೊಂದನೆಯ ಮನೆಯಲ್ಲಿ ಇರತಕ್ಕಂತಹ ನಿಮಗೆ ದೈವ ಬಲವು ಬಹಳ ಪರಿಪೂರ್ಣವಾಗಿರ್ತಕ್ಕಂತಹ ದೈವ ಬಲವು ನಿಮ್ಮದಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಗುರುವಿನಿಂದಲೇ ವಿದ್ಯೆಯು ಬರುವುದರಿಂದ ವಿದ್ಯಾರ್ಥಿಗಳಿಗೆ ಒಂದು ಸಲ ಅಥವಾ ಎರಡು ಸಲ ಓದುವುದರಿಂದಲೇ ಎಲ್ಲ ವಿದ್ಯೆಯು ನಿಮಗೆ ಸುಸಲಿತವಾಗಿ ಬರತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. ಈ ತಿಂಗಳಲ್ಲಿ ಎಕ್ಸಾಮ್ಗಳು ಬರುವುದರಿಂದ ಆ ಗುರುವಿನ ಅನುಗ್ರಹದಿಂದ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶವನ್ನು ಹೊಂದುತ್ತೀರಾ. ಕೌಟುಂಬಿಕವಾಗಿ ನೋಡುವುದಾದರೆ ಗುರುವಿನ ಪೂರ್ಣ ಅನುಗ್ರಹದಿಂದ ಯಾವುದೇ ರೀತಿ ಜಗಳಗಳು ಇಲ್ಲದೆ ಸುಖ ಸಂಸಾರ ನಿರ್ವಹಣೆಯನ್ನು ನಿಮ್ಮದಾಗಿರುತ್ತದೆ ಮಿಥುನ ರಾಶಿಯವರಿಗೆ. ರಾಜಕೀಯ ವೃತ್ತಿಯಲ್ಲಿರುವವರಿಗೆ ಗುರು ಮತ್ತು ದೇವತಾ ಅನುಗ್ರಹದಿಂದ ಉತ್ತಮ ಸ್ಥಾನವನ್ನು ಪಡ್ಕೊಳ್ತೀರಾ. ಮಿಥುನ ರಾಶಿಯವರಿಗೆ ಈ ತಿಂಗಳಿನ ಶುಭ ದಿವಸಗಳನ್ನು ನೋಡುವುದಾದರೆ ಎಂಟು, ಹದಿಮೂರು, ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತು ಒಂಬತ್ತು ನಿಮಗೆ ಶುಭ ದಿನಗಳು. ಈ ದಿನದಲ್ಲಿಯೇ ಉತ್ತಮವಾಗಿರ್ತಕ್ಕಂತಹ ಕೆಲಸಗಳನ್ನು ಮಾಡಿ. ಬಣ್ಣವನ್ನು ನೋಡುವುದಾದರೆ ಮಿಥುನ ರಾಶಿ ಅಧಿಪತಿ ಬುಧ ಆದ್ದರಿಂದ ಬುಧನಿಗೆ ಪ್ರೀತವಾಗಿರ್ತಕ್ಕಂತಹ ಹಸಿರು ಬಣ್ಣ, ಅದೇ ರೀತಿಯಾಗಿ ಹಳದಿ ಮತ್ತು ಹಸಿರು ಮಿಶ್ರಿತವಾಗಿರ್ತಕ್ಕಂತಹ ಗಿಳಿಯ ಬಣ್ಣ ಮತ್ತು ಬಿಳಿ ಬಣ್ಣವು ನಿಮಗೆ ಉತ್ತಮವಾಗಿರುತ್ತದೆ. ಸುಲಭವಾದ ಕಷ್ಟಗಳಿಗೆ ಪರಿಹಾರವನ್ನು ನಾವು ನೋಡುವುದಾದರೆ ಬುಧ ಅಧಿಪತಿ ವಿಷ್ಣು ಆದ್ದರಿಂದ ವಿಷ್ಣು ದೇವಸ್ಥಾನದ ಭೇಟಿಯನ್ನು, ವಿಷ್ಣು ಸಹಸ್ರನಾಮ ಪಾರಾಯಣ ಅಥವಾ ವಿಷ್ಣು ಸಹಸ್ರನಾಮದ ಶ್ರವಣದಿಂದ ಕಿಂಚಿತ್ತಾದ ತೊಂದರೆಗಳು ಕೂಡ ದೂರವಾಗುತ್ತದೆ. ಅದೇ ರೀತಿಯಾಗಿ ಸತ್ಯನಾರಾಯಣ ದೇವರ ಕಥಾಶ್ರವಣ ಅಥವಾ ಸತ್ಯನಾರಾಯಣ ದೇವರ ಪೂಜೆಯಾಗುವುದಲ್ಲಿ ಹೋಗಿ ಪ್ರಸಾದ ಸ್ವೀಕಾರ ಅಥವಾ ವಿಷ್ಣು ಸಂಬಂಧಿ ದೇವಸ್ಥಾನಗಳಿಗೆ ತುಪ್ಪದ ದೀಪ ಹಚ್ಚುವುದರಿಂದ ನಿಮ್ಮ ಎಲ್ಲ ರೀತಿಯ ತೊಂದರೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು ಹೇಳುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.